ಅಭಿನಂದನಾ ಸಮಾರಂಭದ ಉದ್ಘಾಟನೆ ಇದೀಗ ನೆರವೇರುತ್ತಾ ಇದೆ. ಇನ್ನೋರ್ವ ನಮ್ಮ ನಾಡಿನ ಅನರ್ಘ್ಯ ರತ್ನ ಡಾಕ್ಟರ್ ಎಂ ಅಣ್ಣಯ್ಯ ಕುಲಾಲ್ ಉಳ್ತೂರು ಇವರನ್ನ ಅತ್ಯಂತ ಗೌರವಪೂರ್ವಕವಾಗಿ ಈ ಸುಂದರ ಕಾರ್ಯಕ್ರಮಕ್ಕೆ ವೇದಿಕೆಯ ಸನ್ಮಾನ ಪೀಠಕ್ಕೆ ಅವರನ್ನ ಬರಮಾಡಿಕೊಳ್ತಾ ಇದ್ದೇವೆ. ಆದರದಿಂದ ಅವರನ್ನ ಸ್ವಾಗತಿಸ್ತಾ ಇದ್ದೇವೆ. ಇದೀಗ ನಮ್ಮ ಮುಂದೆ ಸನ್ಮಾನ ಪತ್ರದ ವಾಚನವನ್ನು ನೆರವೇರಿಸಿಕೊಳ್ಳಲಿಕ್ಕಿದ್ದಾರೆ ಶ್ರೀಮತಿ ಲಾವಣ್ಯ ರವಿ.
ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯಲ್ಲಿರತಕ್ಕಂತಹ ಗಣ್ಯರಿಗೂ ನಮಸ್ಕರಿಸುತ್ತಾ, ರಾಮಕ್ಷತ್ರಿಯ ಸೇವಾ ಸಂಘ ಜೆಪ್ಪು ಮಾರ್ಗನ್ಸ್ಗೇಟ್ Mangaluru ಅಭಿನಂದನಾ ಸಮಾರಂಭ ಇದರ ಸುಸಂದರ್ಭದಲ್ಲಿ ಜನಾನುರಾಗಿ ವೈದ್ಯರಾದ ಡಾಕ್ಟರ್ ಎಂ ಅಣ್ಣಯ್ಯ ಕುಲಾಲ್ ಉಳ್ತೂರು ಇವರಿಗೆ ಸಮರ್ಪಿಸಿದ ಸನ್ಮಾನ ಪತ್ರ. ನಮ್ಮ ಹಲವು ಜನ್ಮದ ಪುಣ್ಯದಿಂದ ಲಭಿಸಿದ ಮಹಾತ್ಮರು ತಾವು, ಮನುಷ್ಯ ರೂಪದ ದೇವರು, ನಮ್ಮೊಳಗಿನ ದೇವ ಸಂಜಾತರು, ತಮ್ಮಂಥವರಿಂದಲೇ ಹುಟ್ಟಿರಬಹುದು. ವೈದ್ಯೋ ನಾರಾಯಣ ಹರಿ ಎಂಬ ಮಾತು ಸೇವೆಯಲ್ಲಿ ಮಡಿವಂತಿಕೆ ಇಲ್ಲ, ಹಣ ಮಾಡುವ ಹಂಬಲವಿಲ್ಲ. ಆರೋಗ್ಯದ ಸಮಸ್ಯೆಯಿಂದ ಮಲಗಿಹ ನೊಂದ ಮನಸ್ಸುಗಳ ಬಾಳ ದೀಪ ನೀವು. ನಿಮ್ಮದೆನ್ನುವ ಬದುಕಿನ ಜಂಜಾಟಗಳು ನೂರಾರು ಇರುವ ಸಮಯದಲ್ಲೂ ಮತ್ತೊಬ್ಬರ ಬದುಕಿನ ಬಗ್ಗೆ ಮಿಡಿದವರು ನೀವು. ತಮ್ಮವರೇ ಮಡಿದರು ನೀರಿಕ್ಕಿ ಒಳಹೋಗುವ ನಾಟಕದ ಜನರ ನಡುವೆ ನಿಮ್ಮದೊಂದು ನಿಸ್ವಾರ್ಥ ಸೇವೆ. ಏನೂ ಇಲ್ಲದೆ ಜೀವನದ ಹಂಬಲದಿ ಆಸ್ಪತ್ರೆಯಲ್ಲಿ ಮಲಗಿ ಒದ್ದಾಡುವ ಜನರ ಪರವಾಗಿ ನಿಂತವರು ನೀವು. ತಮ್ಮದೆನ್ನದೆಲ್ಲವನ್ನೂ ಜನರಿಗಾಗಿ, ಬಡವರಿಗಾಗಿ, ನೊಂದ ಮನಸ್ಸುಗಳ ಬದುಕಿಗಾಗಿ ನೀಡುವ ನಿಮ್ಮ ಮನಸ್ಸನ್ನು ಏನೆಂದು ಬಣ್ಣಿಸಲಿ? ಎಲ್ಲ ಕಡೆ ತಾನಿರಲಾರೆನು ಎಂದು ಆ ದೇವರು ನಿಮ್ಮ ಸೃಷ್ಟಿಸಿದ್ದಾನೋ ಎಂಬಂತೆ ಭಾಸವಾಗುತ್ತಿದೆ ನಿಮ್ಮ ಸೇವೆ. ಆಪ್ತತೆಯ ಮಾತು, ಹಾರೈಕೆಯ ಸವಿ ನುಡಿ ನಿಮ್ಮ ಸೇವೆಯಿಂದ ಮರುಜೀವ ಪಡೆದು ಮರಳಿ ಹೋಗುವ ಮುನ್ನ ಬೀರುವ ಸಂತೃಪ್ತ ಮನದ ನಗೆಗೆ ಸಾಟಿ ಏನಿದೆ ಹೇಳಿ? ಯಾರ್ಯಾರು ಹೇಳಿ ನಿಮ್ಮಂತಹ ಗುಣಸಂಪನ್ನರು? ಸಮಾಜದ ಎಲ್ಲ ರಂಗ ವ್ಯಾಪಾರೀಕರಣವಾಗಿ ಮಾನವೀಯತೆ ಮರೆಯಾಗಿರುವ ಈ ದಿನಗಳಲ್ಲಿ ಬಡವರ ಪಾಲಿನ ಕರುಣಾಮಯಿಯಾಗಿ ಬಡವರ ಸೇವೆಯಲ್ಲಿ ತೃಪ್ತಿ ಕಂಡವರು ನೀವು. ಹೊತ್ತು ಗೊತ್ತಿನ ಪರಿವೇ ಇಲ್ಲದೆ, ಜಾತಿ ಮತದ ಭೇದವೇ ಇಲ್ಲದೆ ನೊಂದ ಮನಕ್ಕೆ ಮರುಜನ್ಮ ಕೊಟ್ಟವರು ನೀವು.
ಸಮಯದೊಳಗೆ ದುಡಿದು ಮನೆ ಸೇರಿ ಸುತ್ತಾಡುವ ಜನರ ನಡುವೆ ನೀವೊಬ್ಬರು ಭಿನ್ನರು, ಸಹೃದಯರು, ಸಂಪನ್ನರು. ಬೆಳಗುತ್ತಿರಲಿ ನಿಮ್ಮ ಈ ಸೇವೆ ನಿತ್ಯ ನಿರಂತರ. ನಂಬಿರುವ ದೈವ ದೇವರು ಅನುಗ್ರಹಿಸಲಿ ನಿಮ್ಮನ್ನು ಎನ್ನುತ್ತಾ ಮಾಜಿ ಸಚಿವರಾದ ಶ್ರೀ ಕೃಷ್ಣಜಿ ಪಾಲೆಮಾರ್ ಇವರ ಅಧ್ಯಕ್ಷತೆಯಲ್ಲಿ ಶ್ರೀ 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 ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕರಾದ ಶ್ರೀ ಡಿ ವೇದವ್ಯಾಸ್ ಕಾಮತ್, ಶ್ರೀ ಉಮಾನಾಥ್ ಎ ಕೋಟ್ಯಾನ್ ಹಾಗೂ ನಿಟ್ಟೆ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿ ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಇವರ ಸಮ್ಮುಖದಲ್ಲಿ ಸಮರ್ಪಿಸುತ್ತಿದ್ದೇವೆ ಈ ಸನ್ಮಾನ ಪತ್ರ.
ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯಮಾನ್ಯರು, ಸಮಾಜದ ಸಾಧಕ, ಭಾರತೀಯ ವೈದ್ಯಕೀಯ ಸಂಘದ ಡಾಕ್ಟರ್ ಬಿ ಸಿ ರಾಯ್ ಸ್ಮಾರಕ ರಾಷ್ಟ್ರೀಯ ಸಮುದಾಯ ಸೇವಾ ಪುರಸ್ಕಾರದಿಂದ ಪುರಸ್ಕೃತಗೊಂಡಿರುವಂತಹ ಡಾಕ್ಟರ್ ಎಂ ಅಣ್ಣಯ್ಯ ಕುಲಾಲ್ ಉಳ್ತೂರು ಇವರಿಗೆ ಪರಮಪೂಜ್ಯ ಸ್ವಾಮೀಜಿಯವರ ಪಾವನ ಸಾನ್ನಿಧ್ಯ ಮತ್ತು ಅವರ ಶುಭ ಆಶೀರ್ವಾದಗಳೊಂದಿಗೆ ಸಮಾರಂಭದ ಘನಾಧ್ಯಕ್ಷರಾದಂತಹ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾದಂತಹ ಶ್ರೀ ಜೆ ಕೃಷ್ಣ ಪಾಲೆಮಾರ್ ಹಾಗೆ ಎಲ್ಲ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಎಲ್ಲರೂ ಚಪ್ಪಾಳೆಯ ಮೂಲಕ ಈ ಸಾಧಕ ಡಾಕ್ಟರ್ ಎಂ ಅಣ್ಣಯ್ಯ ಕುಲಾಲ್ ಉಳ್ತೂರು ಇವರಿಗೆ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ.
ಕಾರಣ ಎಲ್ಲೋ ಕಳೆದು ಹೋಗ್ತಿದ್ದ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದವರು ವೇದಿಕೆಯಲ್ಲಿರುವ ಮಂದಿ, ಇದೇ ಪರಿಸರದ ನೀವೆಲ್ಲ. ನಿಮ್ಮೆಲ್ಲರ ಕಣ್ಣು ನನಗೆ ಗುರ್ತ ಇದೆ, ನಿಮ್ಮೆಲ್ಲರ ಮುಖ ನನಗೆ ಪರಿಚಯ ಇದೆ. ಈ ಭಾಗದಲ್ಲಿ ರಾಮಕ್ಷತ್ರಿಯ ಸೇವಾ ಸಂಘ ಅಂದರೆ ಈ ಭಾಗ ಜಪ್ಪಿನ ಮೊಗರು, ಜಪ್ಪು, ಬೋಳಾರ, ಮಂಗಳದೇವಿ, ಎಮ್ಮೆಕೆರೆ, ಪಾಂಡೇಶ್ವರದವರೆಗೆ ಇದು ನಿಮ್ಮ ರಾಮಕ್ಷತ್ರಿಯ ಸಮುದಾಯದ ಕಾಶಿ. ಇಲ್ಲಿ ಶ್ರೀರಾಮನ ಹಾಗೆ ಒಂದು ನ್ಯಾಯ ಮಾಡಿದಿರಿ ನೀವು. ಏನಂದರೆ ಖಾಲಿ ಜಾತಿಯವರನ್ನ ಕರ್ಕೊಂಡು ಒಂದು ಸನ್ಮಾನ ಮಾಡಿಲ್ಲ. ರಾಮಕೃಷ್ಣನ ರಾಮಚಂದ್ರನ ನ್ಯಾಯ ಅಂದರೆ ನಮ್ಮ ಪಾಲೆಮಾರವರು ಅವರು ಕೃಷ್ಣ ರಾಮನ ನ್ಯಾಯ ಮಾಡಿ ಬೇರೆ ಬೇರೆ ಸಮಾಜದವರನ್ನ ಕರ್ಕೊಂಡು ಸನ್ಮಾನ ಮಾಡಿದಿರಿ. ಇದು ನನಗೆ ಖುಷಿ ಕೊಟ್ಟಿದೆ.
ನೋವು ಯಾರಿಗಿಲ್ಲ ಹೇಳಿ? ನಾನು ಐದನೇ ಕ್ಲಾಸಿಗೆ ಡ್ರಾಪ್ ಔಟ್ ಆದೆ, ಹತ್ತನೇ ಕ್ಲಾಸಿಗೆ ಗತಿಲ್ಲದೆ ಹೋಟ್ಲಿಗೆ ಹೋದೆ, ಅದೆಲ್ಲ ಕತೆಗಳು ಬೇಕಷ್ಟು ಇರ್ಬೋದು ನನ್ನ ಬಗ್ಗೆ. ಎಂ ಬಿ ಬಿ ಎಸ್ ಮಾಡುವಾಗ ಒಮ್ಮೆ ಡ್ರಾಪ್ ಔಟ್ ಆಗಿ ಹೋಗಲಿ, ದುಡ್ಡಿಲ್ಲದೆ ಯಾರ್ಯಾರೋ ಸಾಕಿದರು, ಶೆಟ್ರು ಭಟ್ರು ಯಾರೆಲ್ಲ ಸಾಕಿದ್ರು, ಅದೆಲ್ಲ ಬೇರೆ ಕತೆಗಳು. ನನ್ನ ಕತೆಗಳ ಬಗ್ಗೆ ಪುಸ್ತಕಗಳನ್ನು ಬರೆದಿದ್ದಾರೆ, ರವಿ ಬೆಳಗೆರೆಯೇ ಬರೆದಿದ್ದಾನೆ. ಶರಾಬು ಅಂಗಡಿಯಲ್ಲಿ ಚಕ್ಕುಲಿ ಮಾರುತ್ತಿದ್ದ ಹುಡುಗ ವೈದ್ಯನಾದ ಬಗ್ಗೆ ಅಂತ ರವಿ ಬೆಳಗೆರೆ ಬರೆದು. ಆದರೆ ಆ ಕಷ್ಟಗಳು ನಂದೇನು ದೊಡ್ಡದಲ್ಲ. ಶಾಂತರಾಮ್ ಶೆಟ್ಟರ ಕತೆ ನಿಮ್ಗೆ ಗೊತ್ತಿರಲಿಕ್ಕಿಲ್ಲ. ನಲವತ್ತನೇ ವರ್ಷದಲ್ಲಿ ಕ್ಯಾನ್ಸರ್ ಬಂದು ಕ್ಯಾನ್ಸರನ್ನು ಜಯಿಸಿ ಇವತ್ತು ನಮ್ಮನ್ನು ಮುಟ್ಟಿದ್ರೆ ಹತ್ತು ವರ್ಷ ಶಕ್ತಿ ಕೊಡೋ ತಾಕತ್ತಿರುವವರು. ಅವರ ಪಕ್ಕದ ಮನೆಯಿಂದ ಬಂದವ ನಾನು. ಕುಂದಾಪುರದಲ್ಲಿ ಅಣ್ಣಯ್ಯ ಅಂದ್ರೆ ಗೊತ್ತು, ಕುಲಾಲ ಅಂತ ಗೊತ್ತಿಲ್ಲ. ನನ್ನ ಹೆಸರು ಮುಂದೆ ಕುಲಾಲ ಇರಲಿಲ್ಲ. ಬಿ ಎಸ್ ಸಿ ಮಾಡಿ ಎಂ ಬಿ ಬಿ ಎಸ್ ಮಾಡಿದ ಮೇಲೆ ಬಂದು ನನ್ನನ್ನೆಲ್ಲ ಅಣ್ಣಯ್ಯ ಅಂತ ಕರೆಯುವುದು. ಕುಂದಾಪುರ ಕೊಳಕಿಬೇಲ್ ಶೆಟ್ಟರು, ಶೆಟ್ಟರು, ಭಟ್ರು, ಬಿಲ್ಲವ, ದೇವಾಡಿಗ ಎಲ್ಲ ಸೇರಿ ನನಗೆ ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ನನಗೆ ಓದಿಸಿದವರು. ಪಿ ಯು ಸಿ ಮಾಡಿ ಡ್ರಾಪ್ಔಟ್ ಆಗಿ ಪೋಸ್ಟ್ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ದವ. ಅಥವಾ ಬಿ ಎಸ್ ಸಿ ಮಾಡಿ ಎಲ್ ಎನ್ ಟಿ ಕಂಪನಿಗೆ ಹೋಗಿ ಬಿ ಎ ಟಿಗೆ ಸೇರಿ ಅದನ್ನು ಬಿಟ್ಟು ಹೋಗಿ ಎಲ್ಲೆಲ್ಲೋ ಹೇಗೇಗೋ ಬಂದು ನಾನು ಎಂ ಬಿ ಬಿ ಎಸ್ ಮಾಡಿ ವೈದ್ಯನಾದವ. ಎಷ್ಟೋ ಜನ ಕೇಳ್ಬೋದು, ಏ ನೀನು ಎಮ್ ಡಿ ಯಾಕೆ ಮಾಡಲಿಲ್ಲ? ಆಗ ನನಗೆ ನನ್ನ ಕನಸನ್ನು ಎಣಿಸಿರಲಿಲ್ಲ ನಾನು ಡಾಕ್ಟರ್ ಆಗ್ತೇನೆ, ವೆನ್ಲಾಕ್ ಹಾಸ್ಪಿಟ್ಲಿಗೆ ಬರ್ತೇನೆ, I M ಎದ ರಾಜ್ಯ ಅಧ್ಯಕ್ಷನಾಗ್ತೇನೆ, ಏಳು ಲಕ್ಷ ವೈದ್ಯರಿರುವ ನಮ್ಮ I M ಎಯ ಪ್ರಶಸ್ತಿ ತಗೊಳ್ತೇನೆ ಅಂತ ನಂಗೆ ಗೊತ್ತಿರಲಿಲ್ಲ. ಅದಕ್ಕೆಲ್ಲ ಪ್ರೇರಣೆ ಶಾಂತರಾಮ್ ಶೆಟ್ಟರು. ನಮ್ಮ ಊರಿನ ಹುಡುಗ ಅಂತ ನನ್ನ ಬೆನ್ನು ತಟ್ಟಿ ನಮ್ಮ ಜಾತಿಯವ್ರು ಹತ್ತು ಜನವೂ ಇಲ್ಲ ಡಾಕ್ಟ್ರು. ಸದಾನಂದ ಪೂಜಾರಿ ನಾನು ಒಟ್ಟಿಗೆ ಹಾಸ್ಟೆಲಲ್ಲಿ ಓದಿದವರು. ಅವ್ರು ನನಗಿಂತ ಮೂರು ವರ್ಷ ಚಿಕ್ಕವರು. ನಾನು ಬಿ ಎಸ್ ಸಿ ಮಾಡಿ ಬಂದಿದ್ದು, ಅವ್ರು ಎಂ ಬಿ ಬಿ ಎಸ್ ಮಾಡಿದ್ರು. ಒಂದೇ ಹಾಸ್ಟೆಲಲ್ಲಿ ಒಂದೇ ಬಟ್ಲಲ್ಲಿ ಊಟ ಮಾಡಿದವರು. ಒಂದು ಕಾಲದಲ್ಲಿ ನಾನು ದುಡ್ಡಿಲ್ಲದೆ ಎಂ ಬಿ ಬಿ ಎಸ್ ಬಿಟ್ಟು ಹೋಗ್ತೇನೆ ಅಂತ ಹೇಳಿದರೆ ಅವ್ರು ಹೇಳ್ತಿದ್ರು, ಎಂಕ್ಲು ಪೂರ ಪಿ ಯು ಸಿ ಮಲ್ತು ಬತ್ತಿನಕ್ಲೆ ಎಂಕ್ಲಿಗೆ ಅರ್ಥಾಪುಜಿ ಮಾರ ಒಂದು ಬೊಡ್ಚಿ ಎಂಕ್ಲು ಬುಡ್ದು ಪೋಯ್ ಎಂದು ಬನೊಂದು ಇತ್ತಿನ ಸದಾನಂದ ಪೂಜಾರ. ಒಂಜಿ ಕಾಲದಲ್ಲಿ ಅಕ್ಲು ಪೂರ ಅಂಚೆ ಬುಡ್ದು ಪೋಪಂಡ ಯಾನು ದುಡ್ಡಿಜ್ಜೆ ಅಂದ್ರೆ ಹೆಂಗೆ ಪೀಸ್ ಕಟ್ಟಿರ ಅಪ್ಪಜಿ ಎಂದು ಬುಡ್ದು ಪೋಪನ ಕಾಲಡಿತ್ತನಾಗ ಈ ನಾಡಿನ ಕಂಡ ಇನ್ನೊಬ್ಬ ಮಹಿಳಾ ವೈದ್ಯರು ಮನೋರಮ ಮೇಡಮ್ ಅಂತ ಗೊತ್ತಿರ್ಬೋದು. ಜಯಶ್ರೀ ನರ್ಸಿಂಗ್ ಹೋಮಲ್ಲಿ ನಾನು ಕೆಲಸ ಮಾಡ್ತಿರುವಾಗ ಮನೋರಮ ಮೇಡಮ್ ಹೇಳಿದರು, ತುಲಾ ಎಂಕ್ಲೆಗೆಲ್ಲ ಭಂಗ ಇತ್ತುಂಡು, ನಮ್ಮ ಮನೆಯ ಮುಳಿ ಹಿತ್ತಲದ ಮನೆ, ಅಲ್ಲಿಂದ ಊಟಕ್ಕೆ ಅನ್ನ ಇಟ್ಕೊಂಡು ಕುಳಿತ್ರೆ ಅಲ್ಲಿ ಮೇಲಿಂದ ಆ ಹುಳ ಬೀಳ್ತಿತ್ತು, ಊಟವನ್ನು ಅಲ್ಲೇ ಬಿಟ್ಟು ನಾವು ಹೋಗ್ತಿದ್ವಿ, ಅಷ್ಟು ಕಷ್ಟದ ದಿನಗಳಿಂದ ಬಂದವರು ಅಂತೇಳಿ ಅವರು ಎಂಟು ಜನ ಅಕ್ಕ ತಮ್ಮಂದಿರನ್ನು ಡಾಕ್ಟರ್ ಮಾಡಿದವರು ಮನೋರಮ ಮೇಡಮ್ ಅವರು. ಅವರೆಲ್ಲ ಪ್ರೇರಣೆ ಇದ್ರೆ ನಮ್ದು ಏನೂ ಅಲ್ಲ. ಇಲ್ಲೇ ಪಾಲಿಮಾರ್ ಇದ್ದಾರೆ, ಪಿ ಎಸ್ ಎಸ್ ಹೇಳ್ತಿದ್ರು ಮೊನ್ನೆ, ಪಾಲಿಮಾರ್ ಹೇಳ್ತಿದ್ರು ನಾನು, ಯಾಕೆಂದರೆ ಪಾಲಿಮಾರ್ ನಂಗೆ ಇವತ್ತಿನ ದಿನ ಪರಿಚಯ ಇಲ್ಲ. ಪಾಲಿಮಾರ್ ಸುಮಾರು ಇಪ್ಪತ್ತು ವರ್ಷಗಳಿಂದ ನನಗೆ ಎಜುಕೇಷನ್ಗೆ ಶಾಂತರಾಮ್ ಶೆಟ್ಟರು ಹೇಗೆ ಗುರು, ರಾಜಕೀಯವಾಗಿ ಪಾಲಿಮಾರ್ ಮತ್ತು ಯೋಗೀಶ್ ಭಟ್ರು ನನ್ನನ್ನು, ನಾನು ರಾಷ್ಟ್ರೀಯ ಚಿಂತನೆಯಲ್ಲಿ ಇದ್ದವನನ್ನು, ರಾಮಕ್ಷತ್ರಿಯರವರು ಹೆಚ್ಚಿನವರು ರಾಷ್ಟ್ರೀಯ ಚಿಂತನೆಯವರು, ದೈವಭಕ್ತರು, ದೇಶಭಕ್ತರು ಹೆಚ್ಚಿನವರು ಅವರು. ನಾನು ಕುಂದಾಪುರದಿಂದ ಬಂದವ, ನಾನು ಆರ್ ಎಸ್ ಎಸ್ ಸಂಘಟನೆ ಮೂಲದಿಂದ ಬಂದವ. ರಾಮಕೃಷ್ಣ ಹೆಗಡೆಯ ಆ ರಾಜಕೀಯ ಚಿಂತನೆಯಿಂದ ಬಂದವನು. ಬಿ ಜೆ ಪಿ ಕಾ ಮತ್ತು ದಳ ಒಟ್ಟಾದಾಗ ನಾನು ಬಿ ಜೆ ಪಿಯ ಜೊತೆಗೆ ಬಂದು ನಾನು ನನ್ನನ್ನು ರಾಷ್ಟ್ರ ರಾಜ್ಯ ಮಟ್ಟದವರೆಗೆ ಬಿ ಜೆ ಪಿ ವರ್ಕಿಂಗ್ ಕಮಿಟಿಯವರೆಗೆ ಕರ್ಕೊಂಡು ಹೋಗಿದ್ದಿದ್ರೆ ಪಾಲಿಮಾರ್ ನೀನೊಬ್ಬ ಹಿಂದುಳಿದ ವರ್ಗದವ ನಮ್ಮ ಜೊತೆಗೆ ಇರಬೇಕಂತ. ಸುರತ್ಕಲಲ್ಲಿ ಅವರು ಇಲೆಕ್ಷನ್ ನಿಂತಾಗ ಅವ್ರ ಜೊತೆಗೆ ಬಡಿದಾಡಿದ್ದೇನೆ, ಹೊಡೆದಾಡಿದ್ದೇನೆ. ಅವ್ರ ಜೊತೆ ಇರುವ ಸೂರಜ್ ಮತ್ತು ಕೊರಗಪ್ಪಣ್ಣ, ಪಾಲೆಮಾರ್ ನಾನು ಸಂಪರ್ಕ ಮಾಡ್ತಿಲ್ಲ. ಸೂರಜ್ ಮತ್ತು ಕೊರಗಪ್ಪಣ್ಣ, ಸತೀಶಣ್ಣ ಗೊತ್ತುಂಟು, ಕೊಂಪಲ ಸತೀಶಣ್ಣ. ನಾವೆಲ್ಲ ಆವತ್ತಿನ ದಿನಗಳ ಹೋರಾಟ ಮಾಡಿದಾಗ ನನ್ನನ್ನು ಬಿ ಜೆ ಪಿ ಮೆಡಿಕಲ್ ಸೆಲ್ಲಿನ ಅಧ್ಯಕ್ಷರಾಗಿ ಮಾಡಿದವರು ಯೋಗೀಶ್ ಭಟ್ ಮತ್ತು ಪಾಲೆಮಾರ್ರವರು. ಅವತ್ತು ಬೆಂಗಳೂರಿಗೆ ಒಬ್ಬ ಹೆಸರಿಲ್ಲದ ಹುಡುಗನನ್ನು ರಾಜ್ಯ ಸಂಚಾಲಕರಾಗಿ ಮಾಡಿ ಬೆಳೆಸಿದವರು. ಅವರು ಹೇಳ್ತಿದ್ರು ಮೊನ್ನೆ, ಅಣ್ಣಯ್ಯ ಕುಲಾಲ್ರೆ, ನಾನಿಲ್ಲಿ ಗೇರು ಬೀಜದ ಆ ಸು ಅದನ್ನು ಸಿಪ್ಪೆಯನ್ನು ಸುಲಿತಾ ಇದ್ದೆ, ನಾನು ಕ್ಯೂ ಅಲ್ಲಿ ನಿಂತ್ಕೊಳ್ತಿದ್ದೇನೆ ಸಂಬಳ ತಗೊಳ್ಳಿಕ್ಕೆ, ಕ್ಯೂ ಅಲ್ಲಿ ನಿಂತ್ಕೊಳ್ತಿದ್ದೆ ಅಪ್ಪ ಬ್ರಿಟಿಷರ ಇದ್ರೆ ಇದ್ರೆ ಇವತ್ತು ಅದನ್ನು ನಾನು ಪರ್ಚೇಸ್ ಮಾಡಿದ್ದೇನೆ ಅಂತ. ಎಷ್ಟು ಅವರ ನೋವಿನ ಎದುರು ನಮ್ಮ ನೋವು ದೊಡ್ಡದು ಏನು ಅಲ್ವಲ್ಲ. ನಮಗೆಲ್ಲ ಕಷ್ಟ ಇದೆ, ಯಾಕಂದರೆ ನಿಮ್ಮಿದ್ದವರು ಎಲ್ರಿಗೂ ಒಂದು ನೋವಿದೆ, ನಿಮ್ಮ ಹಿಂದೆ ಒಂದು ಅಪಮಾನ ಇದೆ, ನಿಮ್ಮ ಹಿಂದೆ ಒಂದು ಅವಮಾನ ಇದೆ, ನಿಮಗೆ ಅನ್ಯಾಯ ಆಗಿದೆ. ಅದನ್ನು ಹೇಳಲಿಕ್ಕೆ ನಿಮಗಿನ್ನೂ ಅವಕಾಶ ಸಿಕ್ಕಿಲ್ಲ. ನನ್ನಂಥವ್ರಿಗೆ ಸದಾನಂದ ಪೂಜಾರಿ ಅಂತರಿಗೆ ಇಲ್ಲಿ ನಿಂತು ಅವಕಾಶ ಸಿಕ್ಕಿದೆ. ಹಾಗಾಗಿ ನಾನು ಐದನೇ ಕ್ಲಾಸಿಗೆ ಹೋಗಿ ಬೆಂಗಳೂರಿನ ಪ್ರಕಾಶ್ ಹೋಟ್ಲ್ನಲ್ಲಿ ಕೆಲಸ ಮಾಡ್ತಿದ್ದವನನ್ನು ಒಬ್ಬರು ಶೆಟ್ರು ಕರ್ಕೊಂಡು ಬಂದರು, ಕೊರ್ಗಿ ಕೊಳಕೆಬೇಲ್ ಕುಟುಂಬದ ಕರ್ಕೊಂಡು ಬಂದು ನನ್ನನ್ನು ಅನಾಥ ಅಂತೇಳಿ ಹಾಸ್ಟ್ಲಿಗೆ ಸೇರಿಸಿದ್ರು. ಸದಾನಂದ ಪೂಜಾರಿ ಗೊತ್ತುಂಟು, ಇಡೀ ಕರ್ನಾಟಕದಲ್ಲಿ ಹದಿನಾರು ವರ್ಷ ಒಂದು ಸರ್ಕಾರಿ ಹಾಸ್ಟೆಲ್ನಲ್ಲಿ ಬಿ ಸಿ ಎಂ ಹಾಸ್ಟೆಲ್ನಲ್ಲಿ ಓದಿದ ಒಬ್ಬ ಹುಡುಗ ಇದ್ದರೆ ನಾನು ನನ್ನನ್ನು ವೀರಪ್ಪ ಮೊಯ್ಲಿ ಅವರು ನನ್ನ ಕರೆದು ಆವತ್ತು ಗುರುತಿಸಿದರು. ಹಾಗಾಗಿ ನಾನು ಸಮಾಜದ ಶಿಶು. ನಮಗೆ ಯಾರೂ ಅವರು ಇವರು ಕುಟುಂಬದವರು ಕೊಟ್ಟಿಲ್ಲ, ಯಾರ್ಯಾರು ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ನನ್ನನ್ನು ಬೆಳೆಸಿದವರು. ಎಂ ಬಿ ಬಿ ಎಸ್ ಮಾಡಿ ಡ್ರಾಪ್ಔಟ್ ಆಗಿ ಹೋಗ್ತಾ ಇರುವಾಗ ಅಮ್ಮೆಂಬಳ ಬಾಳಪ್ಪರವರು ಅವರೇ ಅಡ್ರೆಸ್ ಕೊಟ್ಟು ಅವರ ಸೊಸೈಟಿಯಲ್ಲಿ ಲೋನ್ ಕೊಟ್ಟವರು. ನಾವು ಬ್ಯಾಂಕಿಗೆ ಲೋನಿಗೆ ಹೋದಾಗ ನಿನ್ನದು ಡಿಕ್ಲರೇಷನ್ ಜಾಗ, ನಿಮಗೆ ಲೋನ್ ಕೊಡಲಿಕ್ಕೆ ಆಗೋದಿಲ್ಲ ಅಂತ ನನ್ನನ್ನು ಹೊರಗೆ ಓಡಿಸಿದರು ಬ್ಯಾಂಕಿನಿಂದ. ಆದರೆ ಬಾಂಬೆ ಕುಲಾಲ್ ಸಂಘದವರು ನನಗೆ ಲೋನ್ ರೂಪದಲ್ಲಿ ಸಾಲ ಕೊಟ್ಟು ನನಗೆ ಓಡಿಸಿದರು. ಜಿಂದಾಲ್ ಎಜುಕೇಷನ್ ಉಂಟು ನನಗೂ ಮತ್ತು ಸದಾನಂದ ಪೂಜಾರಿಗೆ ಉಜಿರೆ ಎಜುಕೇಷನ್ ಟ್ರಸ್ಟ್ ಅವರು ಐದು ವರ್ಷ ಮನೆ ಮಗನಿಗೆ ದುಡ್ಡು ಕೊಟ್ಟಾಗೆ ಕಟ್ಟಿ ನಮ್ಮನ್ನು ಓಡಿಸಿದರು. ಹಾಗಾಗಿ ಜಿಂದಾಲ್ ಎಜುಕೇಷನ್ ಟ್ರಸ್ಟ್ ಒಂಬೈನೂರು ರೂಪಾಯಿಯನ್ನು ಕೊಟ್ಟು ನಮಗೆ ಓಡಿಸಿದರು ತಿಂಗಳಿಗೆ. ಯಾರಿಗೂ ಈಗಿನ ಮಕ್ಕಳಿಗೂ ಅಷ್ಟು ಪಾಕೆಟ್ ಮನಿ ಬರ್ತಿರ್ಲಿಲ್ಲ, ಆದರೂ ಅದನ್ನು ನಾವು ಮನೆಯವರಿಗೆ ಕೊಟ್ಟು ನಾವು ಕುಟ್ ನಾವು ಓದ್ತಾ ಇದ್ವಿ. ಹಾಗಾಗಿ ಸಮಾಜದಿಂದ ಏನು ಇವತ್ತು ನನಗೆ ಈ ಅವಾರ್ಡ್ಗಳೆಲ್ಲ ಯಾಕೆ ಬಂದಿದೆ ಅಂದರೆ, ಪಾಲಿಮಾರ್ ಹೇಳ್ತಿದ್ರು ಸಮಾಜದವರ ಸೇವೆ ಮಾಡಬೇಕು ಅಂತ. ನಾನು ಬೆಳಿಗ್ಗೆ ಆರು ಗಂಟೆಗೆ ಎದ್ದು, ಇವತ್ತು ನನ್ನನ್ನು ಎಬ್ಬಿಸೋದು ಪೇಷಂಟ್ಗಳು ಆರು ಗಂಟೆಗೆ ಫೋನ್ ಮಾಡಿ, ಆರು ಗಂಟೆಗೆ ಹೋಗಿ ಹಳ್ಳಿಯಲ್ಲಿ ನಾನು ಕ್ಲಿನಿಕ್ ಮಾಡ್ತಿದ್ದೆ. ಹರೇಕಳ, ಪಾವೂರು, ವರ್ಕುಳ, ವೀರನಗರ, ಫೈಸಲ್ ನಗರ, ಕಣ್ಣೂರು ಇಲ್ಲೆಲ್ಲ ಕ್ಲಿನಿಕ್ ಮಾಡ್ತಿದ್ದೆ. ಯಾಕಂದರೆ ಆರು ಗಂಟೆಗೆ ಹೋಗಿ ನಾನು ಹೋದರೆ ಕೂಲಿಗೆ ಹೋಗುವವರಿಗೆ ಅಲ್ಲಿ ಬಂದು ಮದ್ದು ತಗೊಂಡು ಹೋಗ್ಲಿಕ್ಕಾಗ್ತದೆ. ಮಕ್ಕಳಿಗೆ ಹುಷಾರಿಲ್ದಿದ್ರೆ ಆ ಕೂಲಿ ಮಾಡುವವರಿಗೆ ಇಡೀ ದಿನ ಡಾಕ್ಟ್ರನ್ನ ಕಾದರೆ ಒಂದಿನದ ಇನ್ಕಮ್ ಹೋಗ್ತದೆ. ಅದು ಹೋಗಬಾರ್ದು, ಯಾಕಂದ್ರೆ ನಾನು ಒಬ್ಬ ಕೂಲಿ ಮಾಡುವ ಕುಟುಂಬದಿಂದ ಬಂದವ.
ಆ ನೆಲೆಯಲ್ಲಿ ನನ್ನನ್ನು ಗುರುತಿಸಿದ್ರಿ ಅಂತ ತಿಳ್ಕೊಂಡಿದ್ದಾರೆ. ಪಾಲಿಮಾರ್ ಸರ್ ಅಂತ ನೋವು. ನಮ್ಮ ಶಾಂತರಾಮ್ ಶೆಟ್ಟರಿಗೆ ಜಾಂಡಿಸ್ ಬಂದು ಅವರು ಜೀವನವನ್ನೇ ಕಳ್ಕೊಳ್ತಿದ್ರು, ಅಂತ ಕಷ್ಟದಲ್ಲಿದ್ದಾರೆ. ಇವತ್ತು ನಾವು ಒಂಬತ್ತು ಗಂಟೆ ಕ್ಲಿನಿಕ್ ಮುಗಿಸಿ ನಾವು ದೊಡ್ಡ ಕೆಲಸ ಮಾಡಿದ್ದೇನೆ ಅಂತ ತಿಳ್ಕೊಂಡು ಶಾಂತರಾಮ್ ಶೆಟ್ಟರ್ ಹತ್ರ ಹೋದರೆ ಹತ್ತುವರೆಗೂ ಅವ್ರ ಎದುರುಗಡೆ ಐನೂರು ಜ ಐವತ್ತು ಜನ ಕಾಯ್ತಾ ಇರ್ತಾರೆ ಅಲ್ಲಿ. ಇದು ಶಾಂತರಾಮ್ ಶೆಟ್ಟರಿಂದ ನಾವು ಕಲಿಬೇಕಾಗಿದ್ದು. ಅವ್ರು ಕುಂದಾಪುರ ಹೇಳಿರ್ಬೋದು ಅಥವಾ ಮಂಗಳೂರು ಹೇಳಿರ್ಬೋದು, ಎಲ್ಲೇ ಇರಲಿ ಶಾಂತರಾಮ್ ಶೆಟ್ಟರನ್ನು ನೋಡಿಕೊಂಡು ಅವರನ್ನು ಕೇಳಿಕೊಂಡು ಅವರ ಹೆಸರಲ್ಲಿ ಬೆಳೆದ ಸಾವಿರಾರು ಮಂದಿ, ಲಕ್ಷಾಂತರ ಮಂದಿ ವೈದ್ಯರುಗಳಿದ್ದಾರೆ ಎಂದು. ಹಾಗಾಗಿ ಅವರ ಎದುರಲ್ಲಿ ಪಾಲೆಮಾರವರು ನಮಗೊಂದು ಸನ್ಮಾನ ಮಾಡಿದ್ರಂದರೆ ನಾನು ಎಷ್ಟೋ ಸನ್ಮಾನ ತಗೊಂಡಿರ್ಬೋದು, ಬ್ಯಾಂಕ್ವೆಟ್ ಹಾಲಲ್ಲಿ, ವಿಧಾನಸಭೆಯಲ್ಲಿ, ಡೆಲ್ಲಿಯಲ್ಲಿ ಎಲ್ಲೆಲ್ಲ ಸನ್ಮಾನ ತಗೊಂಡಿದ್ದೆ. ಆದರೆ ಅದೆಲ್ಲ ಸನ್ಮಾನಗಳಿಗಿಂತ ಬೃಹತ್ತಾದ ಸನ್ಮಾನ ಪಾಲೆಮಾರ್ ಇವತ್ತು ಮಾಡಿದ್ದಾರೆ. ಸಮುದಾಯಕ್ಕೊಂದು ಕರೆ ಕೊಟ್ಟಿದ್ದಾರೆ, ನಿಮ್ಮವರನ್ನೇ ಹೆಗಲು ತಟ್ಕೊಳ್ಳೋದಲ್ಲ, ನಿಮಗೆ ನೀವು ಶಾಲ ಹಾಕೊಳ್ಳೋದಲ್ಲ, ಸಮಾಜದಲ್ಲಿರುವವರನ್ನ ಗುರುತಿಸಿ ಗೌರವಿಸಿ ಕಲಿಬೇಕು ಅನ್ನೋದು ಶ್ರೀರಾಮನ ನ್ಯಾಯ. ಶ್ರೀರಾಮ ಸಂಘದವರು ಶ್ರೀರಾಮನ ರೀತಿಯಲ್ಲಿ ಒಂದು ಕೆಲಸ ಮಾಡಿದಿರಿ, ಇದು ಸಮಾಜಕ್ಕೆ ಹೋಗ್ಬೇಕು. ಹಿಂದೂ ಸಮಾಜ ಇದು ತಿಳ್ಕೊಳ್ಬೇಕು, ನಾವು ತುಂಡು ತುಂಡಾಗಿ ಹೋಗುವುದಲ್ಲ, ನಾವೆಲ್ಲ ಒಟ್ಟೆ ಹೋಗಬೇಕು. ಭಾಷಣದಲ್ಲಿ ಮಾತ್ರ ಮಾಡೋದಲ್ಲ, ಈ ರೀತಿ ಕಾರ್ಯದಲ್ಲಿ ಮಾಡಿ ತೋರಿಸ್ಕೊಳ್ಬೇಕು. ಪಾಲೆಮಾರ್ ಒಂದು ಮಾತು ಹೇಳಿದ್ರು, ಅವರು ಸುರತ್ಕಲಲ್ಲಿ ಗೆದ್ದಾಗ ಮಿನಿಸ್ಟರ್ ಆದಾಗ ನಾವೆಲ್ಲ ಅವ್ರ ಜೊತೆಗಿದ್ವಿ, ಅವ್ರ ಜೊತೆ ಬಡಾಡಿದ್ವಿ, ಓಡಾಡಿದ್ವಿ. ಆವಾಗ ಅವರು ಒಂದು ಮಾತು ಹೇಳಿದ್ರು, ಅಣ್ಣಯ್ಯ ಕುಲಾಲ್ರೆ, ನಾನು ಖಾಲಿ ರಾಮಕ್ಷತ್ರಿಯವರಿಗೆ ಮಾತ್ರ ಮಿನಿಸ್ಟರ್ ಅಲ್ಲ, ನಾನು ಕೊಟ್ಟಾರಿಗೆ, ಕುಲಾಲ್ರಿಗೆ, ದೇವಾಡಿಗರಿಗೆ ಎಲ್ಲರಿಗೂ ಮಿನಿಸ್ಟ್ರು, ನಿಮಗೆಲ್ಲ ಅನ್ಯಾಯ ಆಗದಿದ್ದಾಗೆ ನೋಡ್ಕೊಳ್ತೇನೆ ಅಂತ ಅವತ್ತು ಹೇಳಿದ್ದ ನೆನಪಿದೆ ನನಗೆ. ಇವತ್ತು ಸಹ ಅದೇ ಸಮುದಾಯದ ಎಲ್ಲರನ್ನ ಒಟ್ಟು ಮಾಡುವ ಕೆಲಸ ಮಾಡಿದಿರಿ, ಇದು ಒಳ್ಳೆಯದು. ಡಾಕ್ಟರ್ ಆಗೋದು, ಇಂಜಿನಿಯರ್ ಆಗೋದು ದೊಡ್ಡದಲ್ಲ. I M ಎ ಅಲ್ಲೆಲ್ಲ ಹಿರಿಯರ ನಾಯಕರಿದ್ದಾರೆ, ಜಿ ಕೆ ಭಟ್ರಿದ್ದಾರೆ, ಕಾಮತ್ ಇದ್ದಾರೆ, ಸದಾನಂದ ಪೂಜಾರಿ ಇದ್ದಾರೆ. ನನ್ನನ್ನು ರಾಜ್ಯ ಮಟ್ಟದ ಒಂದು ನಾಯಕನಾಗಿ ಬೆಳೆಸಲಿಕ್ಕೆ ನಿಮ್ಮೆಲ್ಲರ ಕೊಡುಗೆ ಇದೆ. ಸಮಾಜದ ಶಿಶು ನಾನು, ನಿಮ್ಮೆಲ್ಲರ ಋಣ ನನ್ನ ಮೇಲಿದೆ. ಈ ಪರಿಸರದಲ್ಲಿರುವವರು, ನಾನು ಇಲ್ಲೇ ಪ್ರಾಕ್ಟೀಸ್ ಮಾಡುವವನು. ಎಲ್ಲರೂ ಪಾಲಿಮಾರ್ ಒಂದ್ಸಲ ನಂಗೆ ಅಪ್ಲೈ ಅರ್ಜಿ ಕೊಟ್ಟರೆ ಹತ್ತು ನೂರು ಜನ ಬಂದು ಕೊಟ್ಟಿದ್ದಾರೆ ಸರ್, ಈರೆಲ್ಲದಕ್ಕೆ ಎಷ್ಟತ್ತೆ ಪಾಲಿಮಾರ್ಲ ಇದ್ದಾರತ್ತ, ಇರ್ನ ಲೆಟರ್ ಪುದರ್ ಉಂಟು ಅಂತ ಈ ಪರಿಸರದಲ್ಲಿ ನಾನು ಇಲ್ಲೇ ಮುಳಿತ್ಲಲ್ಲೇ ಪ್ರಾಕ್ಟೀಸ್ ಮಾಡುವವನು. ಹಾಗಾಗಿ ನಿಮ್ಮ ಪ್ರೀತಿ, ನಿಮ್ಮೆಲ್ಲರ ಒಂದು ಸಜ್ಜನಿಕೆಯ ಮಾತು, ನನ್ನನ್ನು ಬೆಳೆಸಿದ ನನ್ನ ಕುಟುಂಬ, ನನ್ನ ಹೆಂಡತಿ ಮಕ್ಕಳು, ನನ್ನ ಊರವರು, ನನ್ನ ಕುಂದಾಪುರದ ಬಂಟು ಸಮುದಾಯ, ಬ ಬಿಲ್ಲವ ಸಮುದಾಯ, ನನ್ನ ಹೋರಾಟದ ದಿನಗಳಲ್ಲಿ ನನ್ನನ್ನು ನಾನು ಎಷ್ಟೋ ಸಲ ಅರೆಸ್ಟ್ ಆಗಿದ್ದೇನೆ, ಬ್ಯಾಡ್ದಿದ್ದು ಮಾಡಿ ಅರೆಸ್ಟ್ ಆಗಿದ್ದಲ್ಲ, ರಸ್ತೆಗಾಗಿ, ರೈಲಿಗಾಗಿ, ನದಿಗಾಗಿ, ತೋಡಿಗಾಗಿ ಹೋರಾಟಗಳನ್ನು ಮಾಡಿದ್ದೇವೆ. ಆವಾಗೆಲ್ಲ ನನ್ನ ಹಿಂದೆ ಬಂದು ಪೊಲೀಸ್ ಸ್ಟೇಷನಿಗೆ ಬಂದು ನನ್ನನ್ನು ಬಿಡುಗಡೆ ಮಾಡೋದ್ರಲ್ಲಿ ಮೇಯ್ನು ಪಾಲೆಮಾರೇ ಫೋನ್ ಮಾಡಿ ಹೇಳ್ತಿದ್ದದ್ದು. ಹಾಗಾಗಿ ಈ ಎಲ್ಲ ಪ್ರೀತಿ, ಈ ಎಲ್ಲ ನಾನೇನು ಸಾಧನೆ ಮಾಡಿದ್ದೇನೆ, ಇದೆಲ್ಲ ನಿಮಗೆ ಸಲ್ಲಬೇಕು. ನನ್ನ ಗುರುಗಳಾದ ಶಾಂತರಾಮ್ ಶೆಟ್ಟರು, ನನ್ನ ಸಾಮಾಜಿಕ ಬದುಕಿನ ಗುರುಗಳಾದ ಪಾಲೆಮಾರರಿಗೆ ಸಲ್ಲಬೇಕು, ನನ್ನೆಲ್ಲ I M A ಮಿತ್ರರಿಗೆ ಸಲ್ಲಬೇಕಂತೇಳಿ ನಿಮಗೆಲ್ಲರಲ್ಲಿ ಪಡ ಮಾಡುತ್ತೇನೆ. ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆಗಳು.